ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಆಪಿನಲ್ಲಿ ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ಕುಂಬಳಕಾಯಿ ಬೆಳೆಗಾರರಾಗಿದ್ದರೆ ಈ ವಿಡಿಯೋ ಖಂಡಿತ ನಿಮಗಾಗಿ. ನೀವು ಕುಂಬಳಕಾಯಿಯನ್ನು ಬೆಳೆಸಿದಾಗ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿರಬಹುದು. ಅದು ಕೀಟಗಳ ಸಮಸ್ಯೆ ಆಗಿರಬಹುದು ಅಥವಾ ಹಾನಿಯನ್ನುಂಟು ಮಾಡುವ ರೋಗಗಳೇ ಆಗಿರಬಹುದು. ಈ ರೋಗಗಳನ್ನು ನೀವು ಆರಂಭಿಕ ಹಂತದಲ್ಲೇ ಪತ್ತೆ ಮಾಡುವುದು ಅತಿ ಮುಖ್ಯ. ಏಕೆಂದರೆ ಇವುಗಳನ್ನು ನೀವು ಆರಂಭಿಕ ಹಂತದಲ್ಲೇ ಪತ್ತೆ ಮಾಡಿ ನಿಯಂತ್ರಿಸುವುದರಿಂದ ನೀವು ನಿಮ್ಮ ಬೆಳೆಗಳನ್ನು ಉಳಿಸಿಕೊಳ್ಳಬಹುದು. ಕುಂಬಳಕಾಯಿಯಲ್ಲಿ ಬೂದಿ ರೋಗ. ನೀವು ಎಲೆಗಳ ಮೇಲೆ ಬಿಳಿ ಬೂದಿ ಬಣ್ಣದ ಚುಕ್ಕೆಗಳನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಬೂದಿ ರೋಗದ ಸಮಸ್ಯೆ ಆಗಿರುತ್ತದೆ. ಈ ರೋಗದ ತೀವ್ರತೆ ಹೆಚ್ಚಾದಲ್ಲಿ ಪೂರ್ತಿ ಎಲೆ ಒಣಗುತ್ತದೆ. ಬೂಜು ತುಪ್ಪಟ ರೋಗ. ನೀವು ಎಲೆಗಳ ಮೇಲೆ ಹಳದಿ ಬಣ್ಣದ ಕೋನಾಕಾರದ ಚುಕ್ಕೆಗಳನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಬೂಜು ತುಪ್ಪಟ ರೋಗದ ಸಮಸ್ಯೆ ಆಗಿರುತ್ತದೆ. ಈ ಚುಕ್ಕೆಗಳು ಒಂದಕ್ಕೊಂದು ಸೇರಿಕೊಂಡು ಎಲೆಗಳು ಒಣಗುತ್ತವೆ. ಮತ್ತು ನಂಜು ರೋಗ. ನಂಜು ರೋಗಕ್ಕೆ ತುತ್ತಾದ ಗಿಡಗಳ ಬೆಳವಣಿಗೆ ಕುಂಠಿತವಾಗಿರುತ್ತದೆ ಮತ್ತು ಎಲೆಗಳು ಹಳದಿ ಮಿಶ್ರಿತ ಹಸಿರು ಬಣ್ಣದಿಂದ ಕೂಡಿರುತ್ತದೆ. ಹಾಗಾದರೆ ನಾವು ಈ ಕುಂಬಳಕಾಯಿಯಲ್ಲಿ ಈ ರೋಗಗಳನ್ನು ನಿಯಂತ್ರಿಸುವುದು ಹೇಗೆ? ಬೂಜು ತುಪ್ಪಟ ರೋಗವನ್ನು ನೀವು ಗಮನಿಸುತ್ತಿದ್ದರೆ ಬಿತ್ತನೆಯಾದ ಮೂರು ವಾರಗಳ ನಂತರ ಎರಡು ಗ್ರಾಂ ಮ್ಯಾಂಕೋಸೆಬ್ ಅನ್ನು ಒಂದು ಲೀಟರ್ ನೀರಿನಲ್ಲಿ ಕರಗಿಸಿ ಸಿಂಪಡಿಸಬೇಕು. ಬೂದಿ ರೋಗದ ಸಂಭವವಿದ್ದಲ್ಲಿ ಹೂ ಬಿಡಲು ಪ್ರಾರಂಭವಾದಾಗ ಒಂದು ಗ್ರಾಂ ಕಾರ್ಬನ್ ಡೈಸಿಮ್ ಅಥವಾ ಒಂದು ಗ್ರಾಂ ಡೈನೋಕ್ಯಾಪ್ ಅನ್ನು ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಎರಡು ವಾರಗಳ ಅಂತರದಲ್ಲಿ ಸಿಂಪಡಿಸಬೇಕು. ನಂಜು ರೋಗಕ್ಕೆ ತುತ್ತಾದ ಗಿಡಗಳನ್ನು ಕಿತ್ತಿ ಸುಡಬೇಕು. ಇದರಿಂದಾಗಿ ರೋಗ ಹರಡುವುದನ್ನು ನೀವು ತಡೆಗಟ್ಟಬಹುದು. ನೀವು ನಿಮ್ಮ ಗಿಡಗಳಿಗೆ ಈ ಎಲ್ಲ ರಾಸಾಯನಿಕಗಳನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ ಈ ರಾಸಾಯನಿಕಗಳನ್ನು ಆರ್ಡರ್ ಮಾಡಿಕೊಳ್ಳಿ.